ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ದ್ವಿತೀಯ ಪಿಯುಸಿಯ ಗದ್ಯ ಭಾಗವಾದಂತಹ dhanigalabellilota ಅನ್ನುವಂತಹ ಗದ್ಯ ಭಾಗದ ಸಂಪೂರ್ಣವಾದಂತಹ ವಿವರಣೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ punarvi edu sanskar. ಈ ಒಂದು ವಿಡಿಯೋವನ್ನು ನೋಡೋದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಕಾಣುವಂತಹ ಐಕಾನ್ ಬೆಲನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿದ್ಯಾರ್ಥಿ ಮಿತ್ರರೇ, dhanigalabellilota ಅನ್ನುವ ಗದ್ಯ ಭಾಗದ ಸಾರಾಂಶವನ್ನು ಈಗ ನೋಡೋಣ. ಈ ಒಂದು ಗದ್ಯ ಭಾಗವನ್ನ ಬರೆದವರು ಯಾರಪ್ಪ ಅಂತಂದ್ರೆ ಡಾಕ್ಟರ್ ಎಚ್ ನಾಗವೇಣಿಯವರು. ಇವರ ಕಾಲ 29-11-1962ನೇ ಇಸ್ವಿ. ಆಧುನಿಕ kannada ಸಾಹಿತ್ಯದ ಮಹತ್ವದ ಲೇಖಕಿಯರಲ್ಲಿ ಎಚ್ ನಾಗವೇಣಿ ಒಬ್ಬರಾಗಿದ್ದಾರೆ. ನಾಗವೇಣಿಯವರು ಮಂಗಳೂರಿನ ಹೊನ್ನಕಟ್ಟೆ ಅನ್ನುವಂತಹ ಸ್ಥಳದಲ್ಲಿ ಜನಿಸ್ತಾರೆ. ಮಾಹಿತಿ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದು ಕೋಲ್ಕತ್ತಾದ ರಾಷ್ಟ್ರೀಯ ಗ್ರಂಥಾಲಯದ ಕೇಂದ್ರೀಯ ಪರಾವರ್ತನೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಈಗ ಪ್ರಸ್ತುತ ಹಂಪಿ kannada ವಿಶ್ವವಿದ್ಯಾನಿಲಯ ಇದೆಯಲ್ಲ, ಅಲ್ಲಿ ಮುಖ್ಯ ಗ್ರಂಥಪಾಲಕಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗೆ ಹೊಸ ಕಥನ ಶೈಲಿಯನ್ನ ರೂಢಿಸಿಕೊಂಡಿರುವ ನಾಗವೇಣಿಯವರು ಕರಾವಳಿಯ ಪರಿಸರವನ್ನ ತಮ್ಮ ಕಥನಗಳಲ್ಲಿ ತುಂಬ ಮನೋಹರಕವಾಗಿ, ಆಪ್ತವಾಗಿ ಚಿತ್ರಿಸಿದ್ದಾರೆ. ಹಾಗೆ ಗಾಂಧಿ ಬಂದ ಕಾದಂಬರಿ, ನಾಲ್ಕನೇ ನೀರು, ಮೀಯುವ ಆಟ ಇವರ ಕಥಾ ಸಂಕಲನಗಳಾಗಿವೆ. ವಸುಂಧರೆಯ ಜ್ಞಾನ ಪ್ರಬಂಧಗಳ ಸಂಕಲನ, ಸೂರ್ಯನಿಗೊಂದು ವೀಳ್ಯ ಅಂಕಣ ಬರಹಗಳ ಸಂಗ್ರಹ, ಹಾಗೆ ನವೋದಯದ ಕಥೆಗಾರ್ತಿ ಗೌರಮ್ಮ, ರಂಗಸಂಪನ್ನ ಕಂಬಾರ, ಸಾರ ವಿಸ್ತಾರ, ತಿರುಳು ತೋರಣ ಇವುಗಳು ಇವರ ಇನ್ನಿತರ ಪ್ರಮುಖ ಕೃತಿಗಳಾಗಿದೆ. ಇವರ ಗಾಂಧಿ ಬಂದ ಕಾದಂಬರಿಯು ರಂಗಕೃತಿಯಾಗಿ ರೂಪಾಂತರಗೊಂಡು ಜನಪ್ರೀತಿಯನ್ನು ಕೂಡ ಗಳಿಸಿದೆ. kannada ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಚದುರಂಗ ಪ್ರಶಸ್ತಿ, ಎಸ್ ಎಸ್ ಬೂಸನೂರ ಮಠ ಪ್ರಶಸ್ತಿ, ಗೀತಾ ದೇಸಾಯಿ ಪ್ರಶಸ್ತಿ ಇನ್ನು ಮುಂತಾದ ಪುರಸ್ಕಾರಗಳು ಲಭಿಸಿರೋದನ್ನು ನಾವು ಇಲ್ಲಿ ಕಾಣ್ತೀವಿ. ಏನು dhanigalabellilota ಕಥೆಯಲ್ಲಿ ಹೊಳೆ ಒಂದು ಪಾತ್ರವಾಗಿ ಬಂದಿದೆ. ಉಳ್ಳವರು ತಮ್ಮ ಸ್ವಾರ್ಥದ ಆಮಿಷಕ್ಕೆ ಬಡವರನ್ನ ಯಾವ ರೀತಿಯಾಗಿ ದುಡಿಸ್ಕೊಳ್ತಾರೆ, ಅವರನ್ನ ಯಾವ ರೀತಿಯಾಗಿ ಅಮಾನುಷವಾಗಿ ಕಾಣ್ತಾರೆ ಅನ್ನುವಂಥದ್ದು ಈ ಕಥೆಯ ಒಂದು ಪ್ರಮುಖವಾದಂತಹ ವಿಷಯ ಆಗಿದೆ. ಹಾಗೆ ಶೋಷಿತರು ತಮ್ಮ ನ್ಯಾಯಕ್ಕೆ, ಜೀವನ ಮೌಲ್ಯಕ್ಕೆ ಭಂಗ ಬಂದಾಗ ಯಾವ ರೀತಿಯಾಗಿ ಆಕ್ರೋಶಗೊಳ್ತಾರೆ ಅನ್ನುವಂಥದ್ದು ಈ ಕಥೆಯಲ್ಲಿ ಮಾರ್ಮಿಕವಾಗಿ ಚಿತ್ರಣಗೊಂಡಿದೆ. ಬನ್ನಿ ವಿದ್ಯಾರ್ಥಿ ಮಿತ್ರರೇ, ಈಗ ಪಾಠದ ವಿವರಣೆ ಏನಿದೆ ಅಂತ ಈಗ ನೋಡೋಣ. ಮೊದಲಿಗೆ ಸಮಾಜದಲ್ಲಿ ಮೊದಲಿನಿಂದಲೂ ಕೂಡ ಬಡವರು, ಕೂಲಿಕಾರರು, ನಿರ್ಗತಿಕರ ಬಗ್ಗೆ ತಾರತಮ್ಯ ಧೋರಣೆ ಎದ್ದು ಕಾಣ್ತಾ ಇರುತ್ತೆ. ಉಳ್ಳವರು ದುರ್ಬಲರ ಶ್ರಮವನ್ನಾಗಲಿ ಪ್ರತಿಭೆಯನ್ನಾಗಲಿ ಗೌರವಿಸೋದೇ ಇಲ್ಲ. ಅವರ ಪರಿಶ್ರಮದಲ್ಲೇ ತಮ್ಮ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಶೋಷಿತರ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಹೇಗೆ ಪ್ರತಿರೋಧ ವ್ಯಕ್ತವಾಗುತ್ತೆ ಅನ್ನೋದು ಈ ಒಂದು dhanigalabellilota ಅನ್ನುವಂತಹ ಕಥೆಯಲ್ಲಿ ಅನಾವರಣಗೊಂಡಿರೋದನ್ನು ನಾವು ಕಾಣ್ತೀವಿ.
ಈಗ ಈ ಒಂದು ಗದ್ಯ ಭಾಗದಲ್ಲಿ ಬರುವಂತಹ ಪ್ರಮುಖವಾದಂತಹ ಪಾತ್ರಗಳು ಹೇಳ್ಬಿಡ್ತಾನೆ. ಮೊದಲು ಶಾಂಭವಿ ಹೊಳೆ. ಆ ಹೊಳೆಯ ಹೆಸರು ಶಾಂಭವಿ. ಚಿನ್ನಮ್ಮ, ಚಿನ್ನಮ್ಮನ ಗಂಡ ಕುದುಪ, ಕುದುಪನ ಹೆಂಡತಿ ಚಿನ್ನಮ್ಮ, ಚಿನ್ನಮ್ಮ ಮತ್ತು ಕುದುಪನಿಗೆ ಒಬ್ಬ ಮಗ ಇರ್ತಾನೆ, ಆತನ ಹೆಸರು ಗುಡ್ಡ. ಮತ್ತೊಬ್ಬ ಗೌಡ್ರು ಬರ್ತಾರೆ, ಒಡೆಯ ಯಾರಪ್ಪ ಅಂದರೆ ವೆಂಕಪ್ಪಯ್ಯ ಅಂತ ಹೇಳಿ. ಈಗ ಆ ಒಂದು ಗದ್ಯದ ವಿವರಣೆಯನ್ನು ನೋಡ್ತಾ, ಆ ಮಾನಗೇಡಿ ಹೊಳೆಗೆ ಒಂದಿಷ್ಟು ಉಗುರೆಡೆಯಲ್ಲಾದರೂ ಕೂಡ ನಾಚಿಕೆ ಅನ್ನೋದೇನಾದರೂ ಇದ್ದಿದ್ರೆ ಒಂದ ಆ ಪರಿಯ ಬೈಗಳಿಗೆ ಅದು ತಟ್ಟನೆ ಹಿಂಗಿ ಹೋಗ್ತಾ ಇತ್ತು, ಅಥವಾ ಸರ್ರೆಂದು ನುಗ್ಗಿ ಬಂದು ಆಕೆಯನ್ನು ನುಂಗಿ ಬಿಡ್ತಾ ಇತ್ತು. ಅದೆಂಥದ್ದೂ ಇಲ್ಲದೆ ಅದು ಊದುದಾಸಯ್ಯ ನನ್ನ ಬಾಲಕ್ಕಿನ್ನಷ್ಟು ಶಂಕ ಎಂಬಂತೆ ಕಸಕಡ್ಡಿಗಳನ್ನು ಹೊತ್ತು ಹರಿಯುತ್ತಲೇ ಇತ್ತು ಅತ್ತ ಕಡಲತ್ತ. ಆ ಹೊಳೆಯನ್ನ ಬೈತಾ ಇದ್ದಾರೆ, ಬಾಯಿಗೆ ಬಂದ ಹಾಗೆ ಬೈತಾ ಇದ್ದಾರೆ. ಆ ಬೈಗಳನ್ನೇನಾದರೂ ಕೇಳಿಸ್ಕೊಂಡಿದ್ದಿದ್ರೆ ಆ ಹೊಳೆ ತಟ್ಟನೆ ಹಿಂಗಿ ಹೋಗ್ತಾ ಇತ್ತು, ಆ ಪರಿಯ ಬೈಗಳಿಗೆ ಆ ಹೊಳೆ ತಟ್ಟನೆ ಹಿಂಗಿ ಹೋಗ್ಬಿಡ್ತಾ ಇತ್ತು ಅಂತ ಲೇಖಕಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಯಾರು ಆ ಹೊಳೆಯನ್ನು ಬೈತಾ ಇದ್ದಿದ್ದು ವಿದ್ಯಾರ್ಥಿ ಮಿತ್ರರೇ? ಮುಂಜಾನೆ ಬೆಳಗಿನ ಜಾವ. ಆ ಮುಂಜಾನೆ ಬೆಳಗಿನ ಜಾವದ ಸಮಯದಲ್ಲಿ ಚಿನ್ನಮ್ಮ ಎಂದಿನಂತೆ ಹೊಳೆಯ ಸೆರಗಲ್ಲಿ, ಅಂದರೆ ಹೊಳೆಯ ದಡದಲ್ಲಿ ಮುಸುರೆ ಪಾತ್ರೆಗಳನ್ನು ರಾಶಿ ಹಾಕೊಂಡು ಕೂತ್ಕೊಂಡು ಪಕ್ಕದ ಬೂದಿಯ ಗೆರೆಯನ್ನು, ಏನೋ ಗೆರಟೆ ಅಂತ ಹೇಳ್ತೀವಿ, ಅಂದರೆ ಪಕ್ಕದಲ್ಲಿ ಬೂದಿಯ ಗೆರಟೆಯನ್ನು ಇರಿಸ್ಕೊಂಡು ಹೊಳೆಯ ಗುಣವಾಚನಕ್ಕೆ ತೊಡಗಿದ್ದಾಳೆ. ಗೆರಟೆ ಅಂತಂದರೆ ಆ ಕಂಠದ ಒಳಗಡೆ ಬೂದಿಯನ್ನು ಇಟ್ಕೊಂಡು ಆ ಪಾತ್ರೆಗಳನ್ನೆಲ್ಲ ಬೆಳಗುವಂಥದ್ದು, ತೊಳೆಯುವಂಥದ್ದು. ಸರಿ, ಆ ಹೊಳೆಯ ಗುಣವಾಚಕವನ್ನು ಮಾಡ್ತಾ ಇದ್ದಾಳೆ. ಹೊಳೆಯುವ ಹೊಳೆಯ ಆ ಮೈಗೆ ಆ ಪರಿಯ ಬೈಗಳ ಪೆಟ್ಟು ತಗಲ್ತಾ ಇದ್ದಂತೆ ಅದರ ದಡದಲ್ಲಿ ನಿಂತು ಮರಿಮೀನುಗಳ ತಪಾಸಣೆಯಲ್ಲಿದ್ದ ಅಸಂಖ್ಯ ಕೊಕ್ಕರೆ, ಕೊಮುರ್ಗು, ಮಿಂಚುಳ್ಳಿಗಳೆಲ್ಲ ಆಕೆಯ ಬೈಗಳ ಪಾಲು ತಮಗೆ ಬೇಡ ಅಂತ ಹೇಳಿಬಿಟ್ಟು ಸರ್ರನೆ ಆಚೆ ದಡಕ್ಕೆ ತಟ್ಟನೆ ಹಾರಿ ಹೋಗ್ತವೆ. ಅಯ್ಯೋ ಏನಪ್ಪ ಇವಳು ಹಿಂಗೆ ಬೈತಾ ಇದ್ದಾಳಲ್ಲ, ಇವಳು ಬೈಗಳ ನಮಗೆ ತಡ್ತಾದಪ್ಪ ಅಂತ ಅನ್ಕೊಂಡು ಆ ಕೊಕ್ಕರೆ, ಕೊಮುರ್ಗು, ಮಿಂಚುಳ್ಳಿ ಎಲ್ಲ ಬೇರೆ ದಡಕ್ಕೆ ಹಾರಿ ಹೋಗ್ತವೆ. ಆ ಹೊಳೆಯೇನು ಬೇಕು ಬೇಕೆಂದರೆ ಚಿನ್ನಮ್ಮನ ಕುಟುಂಬಕ್ಕೆ ಅಂತಹ ಅಪವಾದವನ್ನು ಎಳೆದು ತಂದು ಹಾಕಿದೆಯಾ? ಅದಕ್ಕೂ ಚಿನ್ನಮ್ಮನ ಪುಟ್ಟ ಸಂಸಾರದ ಬಗ್ಗೆ ಅದೆಷ್ಟು ಪ್ರೀತಿ, ವಾತ್ಸಲ್ಯ, ಕಾಳಜಿ, ಅನುಕಂಪವಿಲ್ಲ. ಇಲ್ಲದಿದ್ದಲ್ಲಿ ಆ ಹೊಳೆ ಯಾಕಾಗಿ ಚಿನ್ನಮ್ಮನ ಗಂಡ ಕುದುಪನ ಗಾಳದ ಬಾಯಿಗೆ ಅಂತಹ ಹೊಡೆಯುವ ಮಳೆಗಾಲದಲ್ಲೂ ದಿನವೂ ಒಂದಷ್ಟು ತರುಮೀನುಗಳನ್ನು ಸಿಲುಕಿಸಬೇಕು? ಹಾಗೆ ತಾನು ಹರಿದು ಬರುವಾಗಲೆಲ್ಲ ತನ್ನ ಸೆರಗನಂಚಿನಲ್ಲಿರುವ ತೋಟಗಳಿಂದ ಆಗಾಗ್ಗೆ ಅಷ್ಟಿಷ್ಟು ತೆಂಗಿನಕಾಯಿಗಳನ್ನು ತರ್ತಾ ಇತ್ತು, ಸೌದೆ ಕಟ್ಟಿಗೆಗಳನ್ನು ತಂದು ಕುದುಪನ ದೃಷ್ಟಿಗೆ, ದಿಟ್ಟಿ ದೃಷ್ಟಿ ತತ್ಸಮ ತದ್ಭವ ನೆನಪಲ್ಲಿ ಇಟ್ಕೊಳ್ಳಿ ವಿದ್ಯಾರ್ಥಿ ಮಿತ್ರರೇ, ಅವನ್ನೆಲ್ಲ ಬೆಳೆಸ್ತಿಲ್ವೇ? ಆಟಿ ಸೋಣದ ಕಾಲದ ಮಳೆಗಾಲದಂತೂ ಕೇಳೋದೇ ಬೇಡ. ಆಟಿ ಸೋಣ ಅಂತಂದರೆ ಆಷಾಢ ಮತ್ತು ಸೋಣ ಅಂತಂದರೆ ಭಾದ್ರಪದ ಅಂತ ಹೇಳ್ತೀವಿ, ಆಷಾಢ ಮಾಸ, ಶ್ರಾವಣ ಮಾಸ ಅಂತ ಹೇಳ್ತೀವಿ ಸೋಣ ಅಂತಂದರೆ. ಸರಿ, ಈ ಆಷಾಢ ಮಾಸ ಶ್ರಾವಣ ಮಾಸದಲ್ಲಿ ಮಳೆಗಾಲ ಅಂತೂ ಭಯಂಕರ, ಕೇಳೋದೇ ಬೇಡ. ಅಲ್ಲಿ ಇಲ್ಲಿಂದ ಪಾತ್ರೆ, ಪಗಡಿ, ಸೌದೆ, ಕಟ್ಟಿಗೆ, ಕೋಳಿ, ಕುರಿ, ಏಣಿ, ದೋಣಿ, ರೀಪು, ಪಕ್ಕಾಸುಗಳನ್ನು ಹೊತ್ತು ತಂದು ಚಿನ್ನಮ್ಮ ಕುದುಪರ ಮಡಲಿಗೆ ಸುರಿಯೋದು ಮಾಮೂಲು. ಚಿನ್ನಮ್ಮನ ಕುಟುಂಬದ ಜೊತೆ ಈ ಹೊಳೆಗೆ ಎಷ್ಟೊಂದು ಒಡನಾಟ ಇದ್ರೂ ಕೂಡ ಮೊನ್ನೆಯ ಶ್ರಾವಣ ಮಾಸದ 4ರಂದು ಇದೇ ಹೊಳೆ ಆಕೆಯ ಕುಟುಂಬದ ಮೇಲೆ ಒಂದು ದೊಡ್ಡ ಅಪವಾದವೊಂದನ್ನು ಹೊರಿಸ್ಬಿಡುತ್ತೆ. ಇದರಿಂದ ಆ ಚಿನ್ನಮ್ಮಳ ಕುಟುಂಬದ ಉಗ್ರ ಕೋಪ ಅಸಹನೆಗೆ ಆ ಹೊಳೆ ಬಲಿಯಾಗಬೇಕಾಗತ್ತೆ. ಅಷ್ಟಕ್ಕೂ ಆ ಹೊಳೆ ಮಾಡಿದಂತಹ ಅಪವಾದವಾದರೂ ಏನು? ಆದಿದ್ದಿಷ್ಟೇ. ಕಳೆದ ಶ್ರಾವಣ ಮಾಸದ 4ನೇ ದಿನ ಚಿನ್ನಮ್ಮನ ಏಕೈಕ ಮಗ ಗುಡ್ಡ ಆ ಪರಿಯಲ್ಲಿ ತುಂಬಿ ಹರಿತಾ ಇದ್ದಂತಹ ಶಾಂಭವಿ ಹೊಳೆ ದಡದಲ್ಲಿ ಕೂತ್ಕೊಂಡು ದಣಿ ಮನೆಯ ಮುಸುರೆ ಪಾತ್ರೆಗಳನ್ನು ತಿಕ್ತಾ ಇರ್ತಾನೆ, ತೊಳಿತಾ ಇರ್ತಾನೆ. ಆಷಾಢ, ಶ್ರಾವಣ, ಭಾದ್ರಪದ ಮಾಸದಲ್ಲಿ ನದಿಯ ಒಡಲು ಅಂತಂದ್ರೆ ಎಂಥದ್ದು ಅಲ್ವಾ? ಕಾವಿಗೆ ಕೂತ ಹೆಂಟೆಯಂತೆ ಒಡಲು ಯಾವತ್ತೂ ವ್ಯಗ್ರ ಪ್ರಕ್ಷುಬ್ಧ. ಹತ್ತಿರ ಬಂದವರನ್ನ ಕುಕ್ಕಿ ಮುಕ್ಕುವ ಸಿಡುಕು ಅದಕ್ಕೆ. ಹುಟ್ಟುವ ಘಟ್ಟದಲ್ಲಿ ಆ ಹೊಳೆಯ ದೇಹ ಒಡಲು ಮನಸ್ಸು ಪ್ರಫುಲ್ಲ. ಅದು ಹುಟ್ಟುವಂತಹ ಸಂದರ್ಭದಲ್ಲಿ ಆ ಹೊಳೆಯ ಒಡಲು ಹೇಗಿರುತ್ತೆ? ತುಂಬ ಪ್ರಫುಲ್ಲವಾಗಿರುತ್ತೆ, ಮನಸ್ಸು ಶಾಂತವಾಗಿರುತ್ತೆ. ಶಾಂತ ನಿರ್ಮಲವಾಗಿದ್ದರೂ ಅದು ಸಾಗಿ ಬರುವ ದಾರಿಯನ್ನು ಸುಲಭದ್ದಾಗಿರೋದಿಲ್ಲ. ಕಡಲ ಸಂಗಮಕ್ಕಾಗಿ ರಭಸದಿಂದ ಹಾತೊರೆದು ಬರುವಾಗ ದಾರಿಯಲ್ಲಿ ತುಂಬಿ ಹರಿಯುವ ಅನೇಕ ಕೆರೆ, ತೋಡು, ಹಳ್ಳ, ಕೊಳ್ಳಗಳನ್ನು ತನ್ನ ಒಡಲೊಳಗಡೆ ಬಾಚಿಕೊಂಡು ಸಾಗಿ ಬರಬೇಕಲ್ವಾ? ಇಂತಹ ವಿಕ್ಷಿಪ್ತ ಮನಸ್ಥಿತಿ ಪರಿಸ್ಥಿತಿಯಲ್ಲಿ ಆ ಶಾಂಭವಿ ಹೊಳೆ ಇರಬೇಕಾದ್ರೆ ಚಿನ್ನಮ್ಮನ ಮಗ 8 ವರ್ಷದ ಗುಡ್ಡ dhanigalabellilota ಪಾತ್ರೆಯಲ್ಲಿ ಮರಿ ಮೀನುಗಳನ್ನು ಹಿಡಿಯುವ ಆಟವಾಡ್ತಾ ಇರ್ತಾನೆ. ತನ್ನದೇ ಲೋಕದಲ್ಲಿ ವಿಹಾರ ಮಾಡ್ತಾ ಇರ್ತಾನೆ, ಪಾತ್ರೆಯನ್ನು ಉಜ್ತಾ ಇರ್ತಾನೆ. ನಿಜಕ್ಕೂ ದಣಿ ವೆಂಕಪ್ಪಯ್ಯನವರ ಮಾತಿನಂತೆ ಹೇಳೋದಾದರೆ ಗುಡ್ಡ ಪಾತ್ರೆಯನ್ನು ಉಜ್ತಾ ಇದ್ದಿದ್ದು ಹೊಳೆಯ ಸೆರಗಲ್ಲಿ ಅಲ್ವೇ ಅಲ್ಲ. ಆತ ಪಾತ್ರೆಯನ್ನು ಉಜ್ತಾ ಇದ್ದಿದ್ದು ಎಲ್ಲಿ ಗೊತ್ತಾ? ವೆಂಕಪ್ಪಯ್ಯನವರ ತೆಂಗಿನ ತೋಟದ ಅಂಚಿನಲ್ಲಿ. ಮಳೆಗಾಲದಲ್ಲಿ ಆ ಹೊಳೆ ಹಾಡಿದ್ದೇ ಆಟ, ಹೂಡಿದ್ದೇ ಊಟ. ಮಳೆಗಾಲ ಬಂದರೆ ಸಾಕು, ಈ ಬಿಕನಾಸಿ ಹೊಳೆ ಊರಿಡೀ ತನ್ನ ಸೆರಗನ್ನೇ ಹಾಸಿ ಬಿಡುತ್ತೆ. ಎಷ್ಟಗಲ ಸೆರಗಾಸಿದ್ರು ಇನ್ನಷ್ಟು ದೂರಕ್ಕೆ ಹಾಸಬೇಕು ಅನ್ನುವಂಥ ಚಟ ಇದಕ್ಕೆ ಅಂತ ದಣಿಗಳು ಯಾವತ್ತು ಹೊಳೆಯನ್ನು ಮೊದಲಿಸ್ತಾನೆ ಇರ್ತಾರೆ. ಹೊಳೆಗೆ ಏನಾದರೂ ಕೂಡ ಬಾಯಿ ಏನಾದರೂ ಬರ್ತಾ ಇದ್ರೆ, ಎಲ್ಲವೋ ಹುಲುಮಾನವ ವೆಂಕಪ್ಪಯ್ಯ, ಸುತ್ತಲ ನಾಲ್ಕೂರಲ್ಲಿ ಯಾವನೇ ಶಾನುಭೋಗ ಉಗ್ರಾಣಿ ಏನಾದ್ರೂ ಕರೆ ತಗೊಂಬ, ನನ್ನೆದುರು ಸರಪಳಿ ಎಳ್ಸು, ಅವೆಲ್ಲವೋ ನನ್ನದಲ್ಲದಿದ್ರೆ ಕೇಳು ಮತ್ತೆ ಅಂತ ಮರು ಉತ್ತರ ಕೊಡ್ತಿತ್ತೇನೋ ಅಂತ ಲೇಖಕಿ ತುಂಬ ಚೆನ್ನಾಗಿ ಹೇಳ್ತಾರೆ. ಬಾಯಿ ಇಲ್ಲದಿದ್ದರೆ ಏನಂತೆ, ಮಳೆಗಾಲ ಬಂದೊಡನೆ ಬರೀ ಕ್ರಿಯೆಯಲ್ಲೇ ತನ್ನ ವ್ಯಾಪ್ತಿ, ತನ್ನ ಪರಿಹಾರ, ತನ್ನ ಬಲ ಎಷ್ಟೆಂಬುದನ್ನು ದಣಿಗಳಿಗೆ ಮನವರಿಕೆ ಮಾಡಿ ಅವರಿಗೆ ಕಿರಿಕಿರಿ ಎಬ್ಬಿಸುವುದರಲ್ಲಿ ಹೊಳೆಯೇನು ಹಿಂದೆ ಬಿದ್ದಿರಲಿಲ್ಲ.
ಹೊಳೆಯ ಈ ಉಪಟಳವನ್ನು ತಾಳಲಾರದೆ ಧಣಿಯವರು ಪ್ರತಿ ವರ್ಷವೂ ಹೊಳೆ ಸೊರಗುವ ಕಾಲಕ್ಕೆ ತನ್ನ ಮೇಲುಸ್ತುವಾರಿಯಲ್ಲಿ ನದಿ ಸೆರಗನ್ನು ಒಂದಷ್ಟು ಅತ್ಲಾಗೆ ದೂಡುವಂತೆ ಪಾದೆಕಲ್ಲು ಮುರಕಲ್ಲಿನ ಗಟ್ಟಿ ಅಡಿಪಂಚಾಂಗವನ್ನು ಹಾಕಿಸಿ ನದಿಯ ಸೆರಗಿಗೂ ತೋಟಕ್ಕೂ ನಡುವೆ ದರೆಯನ್ನು ಹೆಬ್ಬಿಸಿ ಎತ್ತರಿಸುವುದಿದೆ. ಒಂದು ಗೋಡೆಯನ್ನು ಕಟ್ತಾ ಇದ್ರೆ ಅಡ್ಡಾಗಿ. ಈ ವರ್ಷ ಹೊಳೆಯ ಮೈಯಿಂದ ತೋಟವನ್ನು 4 ಅಡಿ ಎತ್ತರಿಸಿದ್ದರೆ ಮುಂದಿನ ವರ್ಷ 5 ಅಡಿ ಎತ್ತರಿಸ್ತಾ ಇದ್ರು. ಆದರೆ ಈ ಬಿರುಬೇಸಿಗೆಯಲ್ಲಿ ನಿತ್ರಾಣ ಸ್ಥಿತಿಯಲ್ಲಿರುವ ಹೊಳೆಯಂತೂ ತನ್ನ ನಿಶ್ಶಕ್ತ ಸ್ಥಿತಿಯಲ್ಲಿ ದಣಿಗಳ ಆಕೃತ್ಯವನ್ನು ಕಂಡು ಕಾಣದಂತಿದ್ದು ಗದ್ದೆಯಲ್ಲಿ ಬಿತ್ತೋದನ್ನು ಮರಳದಿನ್ನೆ ಮೇಲೆ ಬಿದ್ದಿದೆಯಲ್ಲ ಮಾರಾಯ ಅಂತ ದಣಿಯವರ ಪೆದ್ದುತನದ ಬಗ್ಗೆ ಮನಸ್ಸಲ್ಲೇ ನಗ್ತಾ ಆ ದರೆಯನ್ನು ಕೆಡವುದಕ್ಕೆ ಹೊಂಚು ಹಾಕ್ತಾ ಇರುತ್ತೆ. ಅನಾದಿ ಕಾಲದಿಂದಲೂ ಅಲ್ಲೇ ಇರುವ ಹೊಳೆಗೇನು ತಿಳಿದಿಲ್ವಾ ಇವ ಧನಿಕ ಮಹಾಶಯ ತನ್ನ ಸೆರಗನ್ನೇ ಒತ್ತರಿಸಿಕೊಂಡು ತೋಟ ಮಾಡಿದ್ದಾನೆ ಅಂತ? ಆ ಹೊಳೆಯ ಸೆರಗನ ದಡವನ್ನು ಆಕ್ರಮಿಸಿಕೊಂಡು ತೋಟ ಮಾಡಿದ್ದಾನೆ ಅನ್ನುವಂಥ ಸತ್ಯ ಒಳಗೇನು ಗೊತ್ತಿಲ್ವಾ? ಅಂತೂ ಮಳೆಗಾಲ ಕಾಲಿಟ್ಟು ಆಟಿ ತಿಂಗಳ 4 ಜಡಿಮಳೆ ಹೊಡೆದ್ರೆ ಸಾಕು, ಧಣಿಗಳು ಕಟ್ಟಿದ ದರ, ಆ ದರ ಏನಿದೆ ಬುಡದಿಂದಲೇ ಲಯ ಆಗುತ್ತೆ. ಹೊಳೆ ತಟ್ಟನೆ ದಣಿಯವರ ತೋಟದೊಳಗೆ ನುಗ್ಗಿ ಅದನ್ನಿಡೀ ಕಡಲು ಮಾಡಿ ಸೇಡನ್ನು ತೀರಿಸಿಕೊಳ್ಳುತ್ತದೆ. ಹೀಗೆ ದಣಿ ಹಾಗೂ ಹೊಳೆಯ ನಡುವೆ ಇನ್ನೂ ಸಮರ ನಡೆಯುತ್ತಿದ್ದ ಶ್ರಾವಣ ಮಾಸದ ಮುಂಜಾನೆ ಬಾಲಕ ಗುಡ್ಡ ತೋಟದ ಅಂಚಲ್ಲಿ ಕೂತ್ಕೊಂಡು ಬೂದಿಯಿಂದ ತಿಕ್ಕಿದ ಪಾತ್ರೆಗಳು ಹೊಳೆಯ ನೀರಿನಲ್ಲಿ ಜಾಲಾಡಿಸ್ತಾ ಇದ್ದ. ಹೊಳೆಯ ನೀರು ವಾರಗಟ್ಟಲೆ ಅಲ್ಲೇ ನಿಂತು ದಣಿಗಳ ತೋಟದ ಅಂಚು ತುಳುವ ಹಲಸಿನಂತೆ ಮೆತ್ತಗಾಗಿತ್ತು. ಸರಿ, ಆ ಪುಟ್ಟ ಬಾಲಕನಿಗೆ ಅದು ಹೇಗೆ ತಿಳಿಯುತ್ತೆ ಆ ಮಣ್ಣೆಲ್ಲ ಸ್ವಲ್ಪ ಮೆದು ಇದೆ, ಕೆಸರು ಥರ ಇದೆ ಅಂತ? ಹಿಂದಿನ ದಿನ ರಾತ್ರಿ ಗುಡ್ಡ ಊರಿನಲ್ಲಿ ಒಂದು ವಿಷ್ಣುಮೂರ್ತಿ ದೇವಸ್ಥಾನ ಇರುತ್ತೆ, ಅಲ್ಲಿ ಹರಿಕತೆ ನಡೀತಾ ಇರುತ್ತೆ. ಆ ಹರಿಕತೆಯ ಕಾಲಕ್ಷೇಪವನ್ನೆಲ್ಲ ಹರಿದಾಸರು ಹೇಳಿರುವ ಉಪಕಥೆಗಳನ್ನೆಲ್ಲ ನೆನಪು ಮಾಡಿಕೊಂಡು ನಗ್ತಾ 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 ಪಾತ್ರೆಯನ್ನು ಬೆಳಗ್ತಾ ಇದ್ದ. ಆದರೆ ಆ ಬಾಲಕನಿಗೆ ಕಾಲಡಿಯ ಮಣ್ಣು ಕುಸಿಯಬಹುದು ಎನ್ನುವಂಥ ಅಂದಾಜು ಕೂಡ ಇರಲಿಲ್ಲ ಗುಡ್ಡನಿಗೆ, ಅದರ ಪರಿಜ್ಞಾನವೂ ಇಲ್ಲ. ಕಾಲಡಿಯ ಮಣ್ಣು ಮೆಲುವಾಗಿ ಕುಸಿದು ಹೊಳೆಗೆ ಜಾರಿಬಿಡುತ್ತೆ. ಕ್ಷಣ ಮಾತ್ರದಲ್ಲಿ ಗುಡ್ಡನ ಜೊತೆ ದಣಿಗಳ ಮನೆಯ ಪಾತ್ರೆ, ಸೌಟು, ಕೊಳಗ, ತಪ್ಪಲೆ ಎಲ್ಲವೂ ಕೂಡ ನೀರು ಪಾಲಾಗುತ್ತವೆ. ಗುಡ್ಡನೇನೋ ಸಾಮಾನ್ಯದ ಪೋರ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಆತ ಏನಾದರೂ ಹೊಳೆನಲ್ಲಿ ಈಜ್ತಾ ಇದ್ದಾನೆ ಅಂತಂದರೆ ಮೀನುಗಳೇ ನಾಚಬೇಕು, ಆ ರೀತಿಯಾಗಿ ಈಜ್ತಾ ಇದ್ದ. ಈಜಿ ಮೇಲೆ ಬಂದವ ನೇರ ಧಾವಿಸಿದ್ದು ಅಪ್ಪ ಕುದುಪನ ಹತ್ರ ಓಡ್ತಾನೆ, ಅಪ್ಪ ಅಪ್ಪೋ ಅಂತ. ದಣಿಗಳ ತೋಟದಲ್ಲಿ ತೆಂಗಿನ ಬುಡ ಬಿಡಿಸುವಂಥ ಕಾಯಕದಲ್ಲಿ ಕೆಲಸದಲ್ಲಿ ಮಗ್ನನಾಗಿರ್ತಾನೆ ಕುದುಪ. ಮಗನ ಮಾತನ್ನ ಕೇಳ್ತಾನೆ. ಹಾಗೆ ಕುದುಪನಿಗೆ ಎದೆ ಬಡಿತಾ ಸ್ತಬ್ಧಗೊಂಡಂತಾಗತ್ತೆ. ನಡೆದ ವಿಚಾರವನ್ನೆಲ್ಲ ಆ ಗುಡ್ಡ ತನ್ನ ಅಪ್ಪ ಕುದುಪನಿಗೆ ಹೇಳ್ತಾನೆ. ಬಂದು ನೋಡುತ್ತಾನೇನೋ ಮುಸುರೆ ಪಾತ್ರೆಗಳೆಲ್ಲವೂ ಹೊಳೆಯ ಪಾಲಾಗ್ಬಿಟ್ಟಿವೆ. ದಣಿಗಳಿಗೇನಾದರೂ ಕೂಡ ಈ ಸುದ್ದಿ ತಲುಪಿದ್ರೆ ಅಬ್ಬಬ್ಬಬ್ಬ, ಅವ್ರ ಸಿಟ್ಟಿನ ಭರಕ್ಕೆ ನಾವೆಲ್ಲರೂ ಹೊಳೆ ಪಾಲಾಗೋದು ಖಂಡಿತ ಅಂತ ಆಲೋಚಿಸಿ ತಟ್ಟನೆ ಮೈಯಲ್ಲಿದ್ದಂತಹ ಬಟ್ಟೆ ಬರೆ ಎಲ್ಲವನ್ನು ಕೂಡ ಕಿತ್ತೆಸೆದು ಕೋಮಣಾಲಂಕೃತನಾಗಿ ಹೊಳೆಯಲ್ಲಿ ಮುಳುಗಿ ನೆಲ ಕಚ್ಚಿರುವ ಪಾತ್ರೆಗಳನ್ನು ಜಾಲಾಡತೊಡಗಿದ್ದ, ಏನು ಹುಡ್ಕಾಡತೊಡಗ್ತಾನೆ, ಹುಡುಕ್ತಾನೆ. ಆದರೆ ಕುಸಿದ ಮಣ್ಣಡಿಯಲ್ಲಿ ಸಿಗುವಷ್ಟು ಪಾತ್ರೆಗಳು ಸಿಕ್ಕವು, ಇನ್ನೆಷ್ಟು ಪಾತ್ರೆಗಳು ಸಿಗಬೇಕು? ಕುದುಪನಿಗೆ ಅಂದಾಜೇ ಇಲ್ಲ. ಮುಸುರೆ ಪಾತ್ರೆಗಳ ಒಡೆಯ ಮಗನನ್ನ ಕೇಳಿದರೆ ಆತ ತೋರು ಬೆರಳುಗಳನ್ನು ಬಾಯೊಳಗಡೆ ಇರಿಸ್ಕೊಂಡು ಮೌನ ಮುದ್ರೆಯಲ್ಲಿದ್ದಾನೆ. ಹೇಗೋ ಚಡ್ಡಿ ಒದ್ದೆ ನೀರಾಗಿದೆ, ಮತ್ತೊಮ್ಮೆ ತಾನು ಈ ತುಂಬಿದ ಹೊಳೆಯಲ್ಲಿ ಯಾಕೆ ಈಜಬಾರ್ದು? ಅಪ್ಪನಲ್ಲಿ ಕೇಳಲ ಬೇಡವಾ, ಕೇಳಲ ಬೇಡವಾ, ಹೇಗಿದ್ರು ಚಡ್ಡಿ ತೇವಾಗೋಗಾಗಿದೆ, ಹೊಳೆನಲ್ಲಿ ಈಜ್ಲಾ ಅಂತ ಯೋಚನೆಯನ್ನ ಮಾಡ್ತಾ ಇರ್ತಾನೆ ಗುಡ್ಡ. ಏ ಮೂರ್ಕಾಸು ನಡವೆ, ಇಷ್ಟೇನಾ ಪಾತ್ರ, ಇನ್ಯಾವುದಾದ್ರೂ ಮುಳುಗಿದ್ಯಾನಾ ಹೇಳ, ಮುಡ್ಕಾಸು ನಡಬ ಅಡವೆ ಅಂತ ಕುದುಪ ತನ್ನ ಮಗನನ್ನ ಬೈತಾ ಕೇಳ್ತಾ ಇದ್ದಾನೆ. ಅವನ ಪ್ರಶ್ನೆಗೆ ಮಗ ಯೋಚನೆಯ ಕೋಟೆಯಿಂದ ಹೊರ ಬರ್ತಾನೆ. ಆಹಾ, ಮಗ ಗುಡ್ಡನಿಗೆ ಇನ್ಯಾವ ಪಾತ್ರೆಗಳು ನೆನಪಿಗೆ ಬರ್ತಾ ಇಲ್ಲ. ಮಾಮೂಲಾಗಿ ದಿನವೂ ಇರುವಂತಹ 2 ಕಂಚಿನ ಕೊಳಗ, 2 ಹಿತ್ತಾಳೆ ಗಿಂಡೆ, 10 ಹಿತ್ತಾಳೆ ಲೋಟ, 2 ಚೊಂಬು, 6 ಮರದ ಸೌಟು, 2 ಹಿತ್ತಾಳೆ ಸೌಟು, 10 ಕಂಚಿನ ಬಟ್ಲು, 8 ಹಿತ್ತಾಳೆ ತಟ್ಟೆ, 1 ಬಾಣ್ಲೆ, ಇವೆಲ್ಲವೂ ಇವೆ. ಮತ್ತೆ ಯಾವುದೂ ಕಾಣಿಸ್ತಾನೆ ಇಲ್ಲ. ಈ ಕಡೆ ಮಗ ಗುಡ್ಡನಿಗೂ ಕೂಡ ತಿಳಿತಾ ಇಲ್ಲ ಇನ್ಯಾವ ಪಾತ್ರೆಗಳಿದೆ ಅಂತ. ಅಪ್ಪನಿಗೂ ಅಷ್ಟೇ. ಅಪ್ಪ ಮಗನನ್ನು ಅದೆಷ್ಟು ಕಾಡಿದ್ರು ಬೇಡಿದ್ರು ಆ ಬಾಲಕ ಗುಡ್ಡನಿಗೆ ಉತ್ತರಿಸಲು ಕಿವಿ ಬಾಯಿ ಏನೂ ತೋರಿಸ್ತಾನೆ ಇಲ್ಲ. ಏ ಹೇಳೋ, ಇನ್ನೂ ಎಷ್ಟಿದೆ ಹೇಳಪ್ಪ ಮಗನೇ ಅಂತ ಕೇಳಿದ್ರು ಗುಡ್ಡನಿಗೆ ಗೊತ್ತೇ ಇಲ್ಲ. ದಣಿಯವರ ಒಡತಿ ದಿನವೂ ಹೊರಗೆ ಸುರಿಯುವ ಆ ಮುಸುರೆ ಪಾತ್ರೆಗಳನ್ನು ಹೊತ್ತು ತಂದು ಅದನ್ನು ಉಜ್ಜುವುದಕ್ಕೆ ಆತನ ಕೆಲಸ, ಉಜ್ಜುವುದಷ್ಟೇ ಆತನ ಕೆಲಸ. ದಣಿಗಳ ಹೆಂಡತಿ ಏನು ಕೊಡ್ತಾರೆ ಪಾತ್ರೆಗಳು, ಅದನ್ನು ತಗೊಂಡೋಗಿ ಗುಡ್ಡ ಉಜ್ಕೊಂಡು ಬರಬೇಕು. ಎಷ್ಟು ಪಾತ್ರೆ, ಯಾವುದು, ಏನು, ಎತ್ತ, ಯಾಕಿಷ್ಟು ಎಂದು ವಿಚಾರಿಸಿದ. ಆದರೆ ದಣಿಪತ್ನಿಗೆ ಮಜ್ಜಿಗೆ ಕಡೆಯುವ ಕಡೆಗೋಲಲ್ಲೇ ತಲೆ ಸೀಳಿಬಿಟ್ಟಾರು. ಇಷ್ಟೇನಾ ಪಾತ್ರೆ, ಇನ್ಯಾವುದಾದ್ರೂ ಇದೆಯಾ ಅಂತ ಏನಾದರೂ ಕೇಳಿದ್ರೆ ಅಷ್ಟೇ, ದಣಿಗಳ ಪತ್ನಿ ಮಜ್ಜಿಗೆ ಕಡೆಯುವ ಕಡೆಗೋಲಲ್ಲೇ ನಮ್ಮನ್ನು ಸೀಳ್ಬಿಡ್ತಾರೆ ಅಂತ ಅಂದ್ಕೊಳ್ತಾರೆ. ಅಪ್ಪನ ಕಾಡುವಿಕೆಗೆ ಕೊನೆಗೂ ಯೋಚಿಸಿ ಯೋಚಿಸಿ ಹಣ್ಣಾದಂತಹ ಗುಡ್ಡನಿಗೆ ತಟ್ಟನೆ ನೆನಪಿಗೆ ಬಂದದ್ದು ಆ ಬೆಳ್ಳಿ ಲೋಟ. ಮುಂಜಾನೆ ರೇಜಿಗೆ ಇಡಿಸುವಷ್ಟು ಭಾರಿ ದಣಿ ಪತ್ನಿಯವರು ಈ ಬೆಳ್ಳಿ ಲೋಟ ಜಾಗ್ರತೆ ಮರೆಯ, ಬೇಜಾರಾಗುವ ಹೇಳ್ಬಿಡಿ, ಬೆಳ್ಳಿ ಲೋಟ ಜಾಗ್ರತೆ ಮರೆಯ, ನನ್ನ ಮದುವೆನಲ್ಲಿ ನನ್ನ ಅಪ್ಪ ಕೊಟ್ಟಿದ್ದು, ಅಪ್ಪಯ್ಯ ಕುಡ್ಲದ ರಥ ಬೀದಿನಲ್ಲಿ ನರಸಿಂಹಚಾರಿ ಅಂತ ಒಬ್ಬರಿದ್ದಾರೆ, ಆ ನರಸಿಂಹಚಾರಿ ಕೈಲಿ ಈ ಬೆಳ್ಳಿ ಲೋಟ ಮಾಡಿಸಿದ್ದು, ಅದ್ರ ಮೈ ಮೇಲಿನ ಹೂಬಳ್ಳಿಯನ್ನು ಈ ಕಾಲದಲ್ಲಿ ಯಾವ ಆಚಾರಿತನೇ ಮಾಡ್ಯಾನೋ ಅಂತ ಹೇಳಿಯೇ ಮುಸುರೆ ಪಾತ್ರೆಯ ಜೊತೆಗೆ ಅದನ್ನೂ ಸೇರಿಸಿ ಇಟ್ಟದ್ದನ್ನು ಗುಡ್ಡ ಈಗ ನೆನಪಿಸ್ಕೊಳ್ತಾನೆ. ಆದ್ರೇನು, ಆತ ನೆನಪಿಸ್ಕೊಂಡದ್ದೇ ಬಂತು ನೋಡಿ. ಕುದುಪ ಅದೆಷ್ಟು ಬಾರಿ ಹೊಳೆಯೊಳಗಡೆ ಮುಳುಗಿ ಮೇಲೆದ್ರು ಬೆಳ್ಳಿ ಲೋಟವನ್ನು ಬಿಟ್ಕೊಡ್ತಾನೇ ಇಲ್ಲ ಹೊಳೆ. ಅಂತೂ ಬೆಳ್ಳಿ ಲೋಟ ಹೊಳೆಯ ಒಡಲಿನಿಂದ ಹೊರಬರಲೇ ಇಲ್ಲ. ಅಪ್ಪ ಮಗ ಇಬ್ಬರು ಆಗ ತಾನೇ ಅಲ್ಲಿಂದ ಬಂದ ಚಿನ್ನಮ್ಮನ ಜೊತೆ ಸೇರಿ ಸಾಕಷ್ಟು ಕಣ್ಣೀರನ್ನು ಆ ಹೊಳೆಯ ನೀರಿಗೆ ಸೇರಿಸಿದ್ರು. ಹೊಳೆಯಿಂದ ಬಂದ ಉತ್ತರ ಒಂದೇ, ಬೆಳ್ಳಿ ಲೋಟ ಇಲ್ಲ ಎಂಬುದೇ. ಭೂಮಿ ಆಕಾಶ ಒಂದಾಗುವಂತೆ ಮತ್ತೆ ಮಳೆ ಜಡಿಯತೊಡಗುತ್ತೆ. ಕುದುಪ ಅಸಹಾಯಕನಾಗಿ ಧಣಿಗಳ ಅಂಗಳಕ್ಕೆ ಬಂದು ಬೆಳ್ಳಿ ಲೋಟದ ವಿಷಯ ತಲುಪಿಸ್ತಾನೆ. ಮಳೆಯ ಆರ್ಭಟದ ಜೊತೆ ದಣಿಯರ ಆರ್ಭಟವೂ ಕೂಡ ಏರುತ್ತೆ. ನಡೆದಂಥ ವಿಚಾರವನ್ನೆಲ್ಲ ಕುದುಪ ಬಂದು ದಣಿಗಳಿಗೆ ಹೇಳಿದ್ರೆ ಈ ಕಡೆ ದಣಿಗಳು ತುಂಬ ಕೋಪ ಮಾಡ್ಕೊಂಡಿದ್ದಾರೆ, ಆರ್ಭಟ ಮಾಡ್ತಾ ಇದ್ದಾರೆ. ಈ ಆರ್ಭಟದ ಜೊತೆಗೆ ಕುದುಪನ ಕುಟುಂಬವೇ ನೀವೇ ಬೆಳ್ಳಿ ಲೋಟವನ್ನು ಲಪಟಾಯಿಸಿದ್ದು, ಕಳ್ತನ ಮಾಡಿರೋದು ನೀವೇನೆ ಅನ್ನುವಂತಹ ಅಪವಾದವೂ ಕೂಡ ಬೀಸಿ ಬಂದ್ಬಿಡುತ್ತೆ. ಕುದುಪ ದಣಿಗಳ ಕೈಕಾಲು ಹಿಡ್ಕೊಳ್ತಾನೆ, ನಡೆದ ನಿಜ ಸ್ಥಿತಿಯನ್ನು ವಿವರಿಸ್ತಾನೆ. ಆದರೆ ದಣಿಗಳು ಒಪ್ಕೊಳ್ಳೇ ಇಲ್ಲ. ದಣಿಯವರು ಎಂದಾದರೂ ಒಕ್ಕಲ ಮಕ್ಕಳನ್ನು ನಂಬಿದ್ದುಂಟೆ ಅಂತ ಲೇಖಕಿ ಹೇಳ್ತಾರೆ. ಒಡೆಯರು ಧಣಿಗಳು ಅನ್ನ ಹಾಕುವಂಥವ್ರು, ಅವ್ರ ಜೊತೆ ಕೆಲಸ ಮಾಡೋರನ್ನ ಯಾರಾದರೂ ನಂಬೋದು ಉಂಟೆ ಅಂತ ಲೇಖಕಿ ಹೇಳ್ತಾರೆ. ಇದೆಲ್ಲ ಸಾಕು ಮಾರಾಯ, ಯಾವತ್ತು ನಮ್ಮ ಮುಸ್ರೆ ಪಾತ್ರೆಗಳನ್ನು ನುಂಗದ ಹೊಳೆ ಇವತ್ತು ನನ್ನಪ್ಪ ಮದುವೆಯಲ್ಲಿ ಕೊಟ್ಟ ಬೆಳ್ಳಿ ಲೋಟವನ್ನು ನುಂಗಿತಾ ಎಂದು ಒಳಮನೆಯ ದಾರಂದಕ್ಕೆ ಅಂತೂ ನಿಂತು ಅಲ್ಲಿ ಬಾಗಿಲು ಬಳಿ ನಿಂತ್ಕೊಂಡು ದಣಿ ಪತ್ನಿಯವರು ಕೂಗಿ ಹೇಳ್ತಾ ಇದ್ದಾರೆ. ಕುದುಪನ ಬಾಯಿ ಕಟ್ಟಿ ಹೋಗಿರುತ್ತೆ. ದಣಿಗಳ ಗುಡ್ಡನ ಬಾಯಿ ಬಿಡಿಸೋದಕ್ಕೆ ಆತನ ಮೈ ಮೇಲಿನ ಚರ್ಮ ಸುಲಿಯುವುದೊಂದೇ ಬಾಕಿ. ಅಂಗಳದ ಹೊಂಗಾರೆ ಮರಕ್ಕೆ ಆತನನ್ನು ಬಿಗಿದು ಆ ಮಳೆಯಲ್ಲೇ ತೆಂಗಿನ ಕೊತ್ತಳಿಗೆಯಲ್ಲಿ ಬಡಿದೇ ಬಡಿದ್ರು. ಅಲ್ಲಿ ಕಟ್ಟಾಕ್ಬಿಟ್ಟು ಕುದುಪನನ್ನು ಚೆನ್ನಾಗಿ ಬಾರಿಸ್ತಾ ಇದ್ದಾರೆ. ಚಿನ್ನಮ್ಮನಿಗೆ ತನ್ನ ಕರುಳ ಕುಡಿಯ ಚೀರಾಟ ನರಳಾಟ ನೋಡಲಾಗಲಿಲ್ಲ. ತಟ್ಟನೆ ನಮ್ಮ ಊರ ಏನು ಕೋಡ್ದಬ್ಬು ದೈವದ ಆಣೆ ಇದೆ, ಇನ್ನು ನನ್ನ ಮಗನ ಮೇಲೆ ಕೈ ಮಾಡಿದಲ್ಲಿ ಎಂದು ಅಸಹಾಯಕದಿಂದ ಕಿರುಚುತ್ತಾ ದಣಿಗಳ ಕಾಲಿಗಡ್ಡ ಬಿದ್ದು ಬೀಳ್ತಾಳೆ. ಬೇಡ ಸ್ವಾಮಿ, ನನ್ನ ಮಗನಿಗೆ ಹೊಡಿಬೇಡಿ ಅಂತ ಹೇಳ್ತಾಳೆ. ನೋಡಿ, ಆವಾಗಲೇ ಹೇಳಿದೆ ಕುದುಪನಿಗೆ ಹೊಡಿತಾ ಇದ್ದಾರೆ, ಆದರೆ ಗುಡ್ಡನ್ನು ಕಟ್ಟಾಕ್ಬಿಟ್ಟು ಹೊಡಿತಾ ಇದ್ದಾರೆ. ಹೆತ್ತ ಕರುಳು ತಾಯಿಯ ಮುಂದೆ ತನ್ನ ಮಗನನ್ನು ಹೊಡಿತಾ ಇದ್ರೆ ಯಾವ ಜೀವ ತಾನೇ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಹೇಳಿ? ತಾನು ಆ ಬೆಳ್ಳಿ ಲೋಟದ ಹಣವನ್ನು ವರ್ಷಾನುಗಟ್ಟಲೆ ಪಡಿ ಇಲ್ಲದೆ ನಿಮ್ಮ ಮನೆಯಲ್ಲಿ ದುಡಿದು ತೀರಿಸ್ತೀನಿ ಅಂತ ಅಳುತ್ತಾ ಬೇಡಿಕೊಳ್ತಾಳೆ. ನನಗೇನೂ ಕೊಡಬೇಡಿ, ಅಕ್ಕಿ ಏನೂ ಕೊಡಬೇಡಿ, ನಾನು ನಿಮ್ಮ ಆ ಬೆಳ್ಳಿ ಲೋಟಕ್ಕೆ ಎಷ್ಟಾಗುತ್ತೋ ಹಣ ಅಷ್ಟನ್ನು ಕೂಡ ನಾನು ತೀರಿಸ್ತೀನಿ ಅಂತ ಆ ಚಿನ್ನಮ್ಮ ಹೇಳ್ತಾಳೆ. ದಣಿಗಳ ಕೈಯಿಂದ ಕೊತ್ತಳಿಗೆ ನೆಲಕ್ಕುರುಳುತ್ತೆ. ಆ ಚಾವಟಿ ರೀತಿಯಲ್ಲಿ ಇರುತ್ತಲ್ಲ, ಅದು ಕೆಳಗಡೆ ಹೊರಳುತ್ತೆ. ಮುಂದಿನ 3 ಬೇಸಿಗೆವರೆಗೆ ಚಿನ್ನಮ್ಮನ ದುಡಿತಕ್ಕೆ ಪಡಿಯಿಲ್ಲ ಎಂಬ ಕರಾರಿನನ್ವಯ ಗುಡ್ಡ ಬಂಧ ಮುಕ್ತನಾಗ್ತಾನೆ. ಮುಂದಿನ 3 ಬೇಸಿಗೆವರೆಗೆ ಚಿನ್ನಮ್ಮನಿಗೆ ಯಾವುದೇ ರೀತಿಯಾದಂತಹ ಅವಳು ಏನೇ ದುಡಿದ್ರು ಅವಳಿಗೇನೂ ಕೊಡಂಗಿಲ್ಲ, ಈ ರೀತಿಯಾದಂಥ ಕರಾರು ಮಾಡ್ಕೊಳ್ತಾರೆ. dhanigalabellilotavanu ಎಂದು ಆ ಹೊಳೆ ನುಂಗಿತ್ತೋ ಅಂದಿನಿಂದ ಚಿನ್ನಮ್ಮ ಎಂತಹ ಹುಚ್ಚಳಾಗಿದ್ದಾಳೆ ಅಂತಂದರೆ, ಆ ಘಟನೆ ನಡೆದು ಇಂದಿಗೆ ನವಮಾಸಗಳು ಉರುಳಿವೆ. ಬೆಂಕಿ ಯುಗುಳುವ ವೈಶಾಖ ಮಾಸವೂ ಕೂಡ ಕಾಲಿಟ್ಟಿದೆ, ಬೇಸಿಗೆ ಕಾಲವೂ ಕೂಡ ಕಾಲಿಟ್ಟಿದೆ. ಇಂದು ವೈಶಾಖ ಮಾಸದ ಮೂರನೇ ದಿನ ಮುಂಜಾನೆ ಚಿನ್ನಮ್ಮ ಎಂದಿನಂತೆ ಹೊಳೆ ಅಂಚಿನಲ್ಲಿ ಕೂತು ಪಾತ್ರೆ ತಿಕ್ತಾ ಹೊಳೆಯ ಮನೆ ಹಾಳು ಬುದ್ಧಿಯನ್ನು ನಿಂದಿಸ್ತಾ ಇದ್ದಾಳೆ. ಅಷ್ಟರಲ್ಲೇ ದಣಿಗಳು ಕುದುಪನ ಜೊತೆಗೂಡಿ ಬಂದು ಆ ದಿನದ ಕೆಲಸ ಕಾರ್ಯಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಕುದುಪ ಸೊಂಟದಲ್ಲಿನ ಕರಿದಾರಕ್ಕೆ ಕೋಮಣದ ತುಂಡೊಂದನ್ನು ಸಿಲುಕಿಸಿ ತಲೆಗೊಂದು ಎಲೆ ವಸ್ತ್ರ ಬಿಗಿಯುತ್ತಾ ದಣಿಗಳಿಂದ ಉದುರುವ ಮಾತುಗಳನ್ನು ಹೆಕ್ಕಿಕೊಳ್ಳುವಂತಹ ಭಂಗಿಯಲ್ಲಿ ನಿಂತಿದ್ದಾನೆ. ಅವ್ರು ಹೇಳ್ತಾ ಇದ್ದಾರಲ್ಲ, ಅದನ್ನು ಕೇಳಿಸ್ಕೊಳ್ತಾ ನಿಂತಿದ್ದಾನೆ. ಕಾದು ಬರುತ್ತಿರುವ ಹೊಳೆಯಿಂದ ಹೂಳೆತ್ತಿ ತಂದು ತೆಂಗಿನ ತೋಟಕ್ಕೆ ಹಾಕಬೇಕು ಅಂತ ದಣಿಗಳು ಕುದುಪನಿಗೆ ಸೂಚನೆಯನ್ನು ನೀಡ್ತಾರೆ. ದಣಿಗಳ ಮಾತು ಚಿನ್ನಮ್ಮನ ಕಿವಿಗೂ ಕೂಡ ತಲುಪ್ತಾ ಇದೆ. ಆದರೆ ಅದು ತನಗಲ್ಲ, ತನ್ನ ಕಿವಿ ಬೀಳಿನ ಬುಗುಡಿಗೆ ಅನ್ನುವಂತೆ ತಾನು ದಣಿಗಳ ಮನೆಯ ಮುಸುರೆ ಪಾತ್ರೆ ತಿಕ್ಕುತ್ತಾ ಹೊಳೆಯ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇದ್ದಾಳೆ. ಚಿನ್ನಮ್ಮ ಕೊನೆಗೂ ಮುಸುರೆ ಕೆಲಸವನ್ನೆಲ್ಲ ಮುಗಿಸಿ ತನ್ನ ಗುಡಿಸಲಿನಲ್ಲಿ ಒಣ ಮೀನಿನ ಚಟ್ನಿಯನ್ನು ತಂಗಳನ್ನ ಉಂಡು ಬಂದು ಹೂಳೋರೋ ಕೆಲಸದಲ್ಲಿ ತೊಡಕೊಳ್ತಾರೆ.
ಸುಡುವ ಸೂರ್ಯನಡಿ ಹೂಳೆತ್ತುತ್ತಾ ತಾನು ಕರಟುತ್ತಿರುವಾಗ ತೋಟದ ನೆರಳಲ್ಲಿ ಕುಳಿತು ದಣಿಯವರು ಕೊಡುವ ಸೂಚನೆಗಳಿಂದ ಚಿನ್ನಮ್ಮನ ಸಿಟ್ಟಿನುರಿಗೆ ಮತ್ತಷ್ಟು ತುಪ್ಪ ಸುರಿದಂತಾಗ್ತಾ ಇತ್ತು. ಅವ್ರು ಹೂಳೆತ್ತುತ್ತಾ ಇದ್ದಾರೆ, ಅದು ಸರಿಯಿಲ್ಲ, ಇದು ಸರಿಯಿಲ್ಲ, ಇದೇ ಕ್ರಮ ಅಂತ ಹೇಳ್ತಾ ಇದ್ದಾನೆ. ಅದು ಚಿನ್ನಮ್ಮನಿಗೆ ಕೋಪ ಬರ್ತಾ ಇದೆ. ಆದರೆ ಚಿನ್ನಮ್ಮ ಅಸಹನೆಯಿಂದ ಕನಲುತ್ತಾ ನೆತ್ತಿ ಮೇಲೆ ಬೆಂಕಿಯನ್ನು ಉಗುಳ್ತಾ ಇದ್ದಂತಹ ಸೂರ್ಯನನ್ನ, ದಣಿಯನ್ನ ಶಪಿಸುತ್ತಾ ಹೂಳನ್ನು ಹೊರ್ತಾ ಇರ್ತಾಳೆ. ಕುದುಪ ಹೂಳು ತುಂಬಿಕೊಡುತ್ತಿದ್ದ ಚಿನ್ನಮ್ಮ ಅದನ್ನು ಹೊತ್ತು ತಂದು ತೆಂಗಿನ ಬುಡಕ್ಕೆ ಎಸಿತಾ ಇರ್ತಾಳೆ. ಹೂಳೆತ್ತುವ ಕೆಲಸ ಹಾಗೆಯೇ ಮುಂದುವರೆದಿತ್ತು. ಮೂಳೆ ಮುರಿದು ಹೋಗುವಂತಹ ಕೆಲಸವದು. ಕುದುಪ ಸುಸ್ತಾಗಿ ಹೋಗ್ತಾನೆ ಪಾಪ. ಒಂದರೆ ಕ್ಷಣ ಅಲ್ಲೇ ನೀರೊಳಗೆ ಕುಸಿದು ಕುಳಿತುಕೊಳ್ತಾನೆ. ನೆರಳಲ್ಲಿದ್ದ ದಣಿಗಳ ಸಿಟ್ಟಿನಿಂದ ಪಿತ್ತ ಏರ್ದಂತಾಗತ್ತೆ. ಎದ್ದೇಳೋ ಮೂರ್ಖಾಸ್ನವನೇ, ಪಡಿ ಅಳೆಯುವಾಗ ಪಾವಕಿ ಕಮ್ಮಿ ಮಾಡಿದ್ರೆ ಸುಮ್ಮನೆ ಇರ್ತೀಯನೋ ನೀನು ಅಂತ ಆ ಹೊಡೆಯರು ಸಿಡುಕ್ತಾರೆ, ಕೋಪಗೊಳ್ತಾರೆ. ಚಿನ್ನಮ್ಮನಿಗಂತೂ ಪಡಿ ಇಲ್ಲದ ಈ ದುಡಿತದ ಬಗ್ಗೆ ಇನ್ನಿಲ್ಲದಂತಹ ಅಸಮಾಧಾನ ಇದೆ. ಏನಪ್ಪ, ಏನು ಕೊಡ್ತಾ ಇಲ್ಲ ಅವರು, ಸುಮ್ಮನೆ ದುಡಿತಾ ಇದ್ದೀವಿ ಅನ್ನುವಂಥ ಅಸಮಾಧಾನ ಚಿನ್ನಮ್ಮನಿಗೆ. ಒಂದೆಡೆ ಕಳ್ಳತನದ ಅಪವಾದ, ಮತ್ತೊಂದೆಡೆ ಕಠಿಣ ಶ್ರಮದ ದುಡಿತಕ್ಕೂ ಬೆವರಿಗೂ ಪ್ರತಿಫಲನೇ ಇಲ್ಲ. ಚಿನ್ನಮ್ಮ ತನ್ನ ಭಾರದ ಒಡಲನ್ನ ಕಣ್ಣೀರು ಜಿನುಗಿಸಿಕೊಂಡು ಮೆದುಗೊಳಿಸ್ಕೊಳ್ತಾಳೆ. ಕುದುಪ ದಣಿಯವರ ಸಿಡುಕು ಬೈಗಳಿಗೆ ಬೆದರಿ ಎದ್ದು ನಿಂತು ಮತ್ತೆ ಕೆಲಸದಲ್ಲಿ ಮಗ್ನನಾಗ್ತಾನೆ. ಗಂಡ ಹೆಂಡರಿಬ್ಬರು ಕೂಡ ಹೊಳೆಗೆ ಬೆವರಿನ ಮಳೆಯನ್ನೇ ಸುರಿಸ್ತಾರೆ. ಕುದುಪನಂತೂ ಆ ಬಿರುಬಿಸಿಲಿನ ಜಳಕ್ಕೆ ಕುಸಿಯುವಂತಾಗ್ತಾನೆ. ಆದರೂ ಧಣಿಗಳ ಭಯದಿಂದ ಕುಸಿಯದಾದ ದಣಿಗಳ ಭಯದಿಂದ ಮತ್ತೆ ಕೆಲಸಕ್ಕೆ ತೊಡಗ್ತಾನೆ. ದೇಹದ ಮೂಲೆ ಮೂಲೆಗಳಿಂದ ಒಂದಷ್ಟು ತಾಕತ್ತನ್ನು ಸೋಸಿ ತಂದು ಮತ್ತೆ ಬುಟ್ಟಿಗೆ ಹೂಳನ್ನು ತುಂಬ ತೊಡಗ್ತಾನೆ. ಬುಟ್ಟಿ ತುಂಬುತ್ತೆ. ಇನ್ನೇನು ಹೂಳು ತುಂಬಿದ ಬುಟ್ಟಿಯನ್ನು ಚಿನ್ನಮ್ಮ ತಲೆಗೇರಿಸಿಕೊಳ್ಳಬೇಕು ಅನ್ನೋ ಅಷ್ಟರಲ್ಲಿ ನೋಡುತ್ತಾನೆ, ಅವ ಮೂರ್ಛೆ ಬೀಳುವಂತಾಗ್ತಾನೆ. ನವಮಾಸಗಳ ಕಾಲ ಹೊಳೆಯ ಉದರದಲ್ಲಿ ಅಡಗಿದ್ದ ದಣಿಗಳ ಬೆಳ್ಳಿ ಲೋಟದ ಮಂಕು ಮೂತಿ ಕಾಣಿಸ್ತಾ ಇದೆ. ತಾನಿ ದಂಪತಿಗಳನ್ನು ಅಪವಾದದ ಕುಣಿಕೆಯೊಳಗೆ ಸಿಲುಕಿಸಿ ನದಿಯ ಉದರದಲ್ಲಿ ಅಡಗಿಕೊಂಡಲ್ಲ ಅನ್ನುವಂತಹ ಪಶ್ಚಾತ್ತಾಪವೂ ಕೂಡ ಅದರಲ್ಲಿ ಇಲ್ಲ ಅನ್ನುವಂತೆ. ಅಂದರೆ ನದಿಯ ಉದರದಲ್ಲಿ ಅಡಗಿಕೊಂಡಲ್ಲ ಎಂಬ ಪಶ್ಚಾತ್ತಾಪದಲ್ಲದು ಮುಖ ಮರೆ ಮಾಡಿಕೊಂಡಿದೆಯೇನೋ ಅನ್ನೋ ರೀತಿಯಲ್ಲಿ ಕೆಸರೊಳಗಡೆ ದೇಹವನ್ನು ಒದಗಿಸಿಕೊಂಡಿದ್ದ ಬೆಳ್ಳಿ ಲೋಟವನ್ನು ಕುದುಪ ನಿಧಾನಕ್ಕೆ ಬುಟ್ಟಿಯಿಂದ ಹೊರತೆಗಿತಾನೆ. ಇನ್ನು ಸೂತಕ ಕಳೆಯದ ಹಸಿ ಮಗುವನ್ನು ಮೀಸುವಂತೆ ನಿಧಾನಕ್ಕೆ ಹೊಳೆಯ ನೀರಲ್ಲಿ ಆ ಬೆಳ್ಳಿ ಲೋಟವನ್ನು ತೊಳಿತಾನೆ. ಹಸುಗೂಸನ್ನು ಯಾವ ರೀತಿ ತೊಳಿತಾರೋ ಆ ರೀತಿಯಲ್ಲಿ ಆ ಬೆಳ್ಳಿ ಲೋಟವನ್ನು ತೊಳಿತಾನೆ. ಈ ಲೋಟದಿಂದಾಗಿ ತಾನೆಷ್ಟು ಅವಮಾನದ ಮಾತುಗಳನ್ನು, ಅಪಮಾನದ ಮಾತುಗಳನ್ನು ಆ ದಣಿಯವರ ಹೆಂಡತಿ ಕೈಲಿ ಕೊಳಕು ಬಾಯಿಯಿಂದ ಕೇಳಿಬಿಟ್ಟೆ ಅಂತ ಕುದುಪ ಹನಿಗಣ್ಣಾಗಿ ಆ ಲೋಟವನ್ನು ತೊಳಿತಾನೆ. ಹೊಳೆಯ ಹೂಳೊಳಗೆ ಅವಿತು ತನ್ನ ಬಣ್ಣ ಗಾಂಭೀರ್ಯ ಕಳೆದುಕೊಂಡಂತಿದ್ದ ಬೆಳ್ಳಿ ಲೋಟಕ್ಕೆ ಇದೀಗ ಕುದುಪನಿಂದಾಗಿ ಜೀವ ಬಂದಂತಾಯಿತು. ಆ ಲೋಟಕ್ಕೆಲ್ಲ ಮಣ್ಣು ಮೆತ್ಕೊಂಡಿದೆ, ಅದನ್ನು ತೊಳೆದ ಮೇಲೆ ಆ ಲೋಟಕ್ಕೆ ಒಂದು ರೀತಿಯಲ್ಲಿ ಜೀವ ಬಂದಂಗಾಗತ್ತೆ. ತೋಟದಂಚಿನ ನೆರಳಲ್ಲಿ ಕುಳಿತು ಒಕ್ಕಲ ಮಕ್ಕಳ ಬೆವರ ದಾರಿಯನ್ನೇ ದಿಟ್ಟಿಸ್ತಾ ಇದ್ದಂತಹ ದಣಿಗಳನ್ನು ಬೆಳ್ಳಿ ಲೋಟ ಗಮನಿಸುತ್ತೆ. ದಣಿಗಳು ಮಾತ್ರ ಆ ಲೋಟವನ್ನು ಗಮನಿಸುವಂತಿರಲಿಲ್ಲ.
ಅವರು ಚಿನ್ನಮ್ಮನ ಹಣೆಯಿಂದ ಕುಂಕುಮದೊಂದಿಗೆ ಕೆಳಗಿಳಿತಾ ಇದ್ದಂತಹ ಬೆವರಿನ ದಾರಿಯನ್ನೇ ಗಮನಿಸ್ತಾ ಇದ್ರು. ಕುದುಪ ಹೂಳು ತುಂಬಿದ ಬುಟ್ಟಿಯನ್ನ ಎತ್ತಿ ಚಿನ್ನಮ್ಮನ ತಲೆಗೇರಿಸದೆ ನೀರೊಳಗೆ ನಿಂತು ಕೂತು ಕಾಲ ಕಳೆಯುವ ಇನ್ನೇನೋ ಮಸಲತ್ತು ನಡೆಸ್ತಾ ಇರೋದನ್ನ ಕಂಡು ದಣಿಗಳು ಮತ್ತೆ ಸಿಟ್ಟಾಗ್ತಾರೆ. ಆದರೂ ಇದೇನೋ ಹೊಸ ಮಸಲತ್ತಿರಬೇಕೆಂದು ಕಣ್ಣನ್ನು ಕಿರಿದುಗೊಳಿಸಿ ಆತನ ತಲೆ ತನ್ನ ದೃಷ್ಟಿಯನ್ನ ಬೀರ್ತಾರೆ. ಕುದುಪ ಯಾವುದೋ ಒಂದು ಕುಲಗೆಟ್ಟ ಲೋಹಟವನ್ನು ನೀರೊಳಗಡೆ ಅದ್ದಿ ತೆಗೆದು ಮಣಗಟ್ಟಲೆ ಕೊಳೆ ತುಂಬಿಕೊಂಡಿರುತ್ತೆ. ತನ್ನ ಎಲೆ ವಸ್ತ್ರದಲ್ಲಿ ಒರೆಸಿ ಚಿನ್ನಮ್ಮನ ಕೈಗೆ ಕೊಡೋದನ್ನು ದಣಿಗಳು ಮೌನವಾಗಿಯೇ ನೋಡ್ತಾರೆ. ಆ ಮಾನಗೆಟ್ಟ ಈ ಹುಚ್ಚು ಹೊಳೆ ಯಾವುದೋ ಮಳೆಗಾಲದಲ್ಲಿ ಯಾರದ್ದೋ ಮನೆ ಮಠ ಮುಳುಗಿಸಿ ಹೊತ್ತು ತಂದಿರುವ ಲೋಟವಿರಬೇಕು ಅಂತ ದಣಿಗಳು ಯೋಚಿಸ್ತಾರೆ. ಆ ಹಾಳು ಲೋಟದ ಜಗತ್ತೆಲ್ಲ ಮುಳುಗಿ ಹೋದ ಗಂಡ ಹೆಂಡಿರ ಚಲನವಲನವನ್ನು ಕಿರಿದು ಕಣ್ಣಿಂದ ಮತ್ತಷ್ಟು ಗಮನಿಸ್ತೊಡಗ್ತಾರೆ. ನಿಧಾನಕ್ಕೆ ಕೂತಲಿಂದ ಎದ್ದು ಬರ್ತಾರೆ ಆ ದಣಿಗಳು. ಹಾಗೆ ಸದ್ದಿಲ್ಲದೆ ಬಂದ ದಣಿಗಳು ನೆರಳಲ್ಲೇ ನಿಂತು ತನ್ನೆದುರು ನಡೀತಾ ಇದ್ದಂತಹ ವ್ಯಾಪಾರವನ್ನು ಕಿರುಗಣಿನಿಂದ ಗಮನಿಸ್ತಾ ಇದ್ದಾರೆ. ಅವರ ಎದೆ ಬಡಿತದ ಲಯವೂ ಕೂಡ ತಪ್ಪತೊಡಗುತ್ತೆ. ಅವರ ಒಡಲ ಸಮಸ್ತ ವ್ಯವಹಾರಗಳು ಒಂದರೆಗಳಿಗೆ ಸ್ತಬ್ಧಗೊಂಡಂತಾಗತ್ತೆ. ಚಿನ್ನಮ್ಮ ತನ್ನ ಕೈಯಲ್ಲಿದ್ದ ಲೋಟ ತಿರುಗಿಸ್ತಾ ಇದ್ದಂತೆ ಅವರನ್ನೇ ಆಕೆ ತಿರುಗಿಸಿದಂತೆ ಆಗತ್ತೆ. ಕಂಠದಲ್ಲಿ ಬಳ್ಳಿ ಬಿಟ್ಟ ಆ ಬೆಳ್ಳಿ ಲೋಟ ದಣಿಯವರಿಗೆ ನಿಧಾನಕ್ಕೆ ತನ್ನ ಪರಿಚಯವನ್ನು ಮಾಡತೊಡಗುತ್ತೆ. ಆ ದಣಿಗಳು ಅನ್ಕೊಳ್ತಾರೆ, ಓಹೋ ಹೌದು, ಇದು ಬೆಳ್ಳಿ ಲೋಟ, ಇದು ನಮ್ಮದೇ ಲೋಟ ಅಂತ. ಅದರ ಕಂಠ 7 ಎಸಳುಗಳ ದೊಡ್ಡ ಹೂವಿನಂತಿದೆ. ದಣಿಗಳಿಗೆ ಲೋಟದ ಪರಿಚಯ ಪೂರ್ಣ ಆಗುತ್ತೆ. ಎಷ್ಟಂದರೆ ಕಳೆದ 40 ವರ್ಷಗಳಿಂದ ಬೆಳ್ಳಿ ಲೋಟ ಧಣಿಗಳ ಒಡನಾಟದಲ್ಲಿ ಇರಲಿಲ್ಲವೇ? ಧಣಿಗಳ ದಾಂಪತ್ಯ ಜೀವನದ ಎಲ್ಲ ಪ್ರಮುಖ ಹಂತಗಳಲ್ಲೂ ಅದು ಮೂಕ ಸಾಕ್ಷಿಯಾಗಿರಲಿಲ್ಲವೇ ಅಂತ ದಣಿಗಳು ಆ ಬೆಳ್ಳಿ ಲೋಟವನ್ನೇ ನೋಡ್ತಾ ಇರ್ತಾರೆ. ಚಿನ್ನಮ್ಮಳು ಲೋಟವನ್ನು ಹಾಗೆ ತಿರುಗಿಸಿ ನೋಡ್ತಾ ನೋಡ್ತಾ ಅದರ ಪರಿಚಯವನ್ನು ಮಾಡ್ಕೊಳ್ತಾಳೆ. ಆಕೆಯು ಆ ಬೆಳ್ಳಿ ಲೋಟವನ್ನು ಅದೆಷ್ಟು ಬಾರಿ ನೊರೆಕಾಯಿಯಿಂದ ಮೀಸಿಲ್ಲ, ಹಾಗೆ ಮೀಸುವಾಗಲೆಲ್ಲ ಅದರ ಮೈ ಮೇಲೆ ಬಿಟ್ಟಿರುವ ಬಳ್ಳಿಯ ಚಂದವನ್ನು ಅದೆಷ್ಟು ಬಾರಿ ದಣಿಪತ್ನಿಯವರಲ್ಲೇ ಹೊಗಳಿಲ್ಲ. ಹೌದು, ಅದೇ ಕಂಠದಲ್ಲೆಲ್ಲ ಬಳ್ಳಿ ಬಿಟ್ಟ ಚಂದದ ಲೋಟ ಚಿನ್ನಮ್ಮನಿಗೆ ಆ ಲೋಟವನ್ನು ಅದೆಷ್ಟು ನೋಡಿದ್ರೂ ಸಾಲ್ತಾ ಇಲ್ಲ. ದಣಿಗಳಿಗೆ ಕಾಣುವಂತೆ ಎತ್ತರಿಸಿ ಹಿಡಿದು ನೋಡಿಯೇ ನೋಡಿಲು ಹಿಂಗೆ ಎತ್ತರಿಸಿ ಹಿಡಿದು ನೋಡ್ತಾ ಇದ್ದಾಳೆ ಆ ಬೆಳ್ಳಿ ಲೋಟವನ್ನು, ಎತ್ತರಿಸಿ ಹಿಡಿದು ನೋಡ್ತಾ ಇದ್ದಾಳೆ ಆ ಬೆಳ್ಳಿ ಲೋಟವನ್ನು. ಕುದುಪನು ಆ ಬೆಳ್ಳಿ ಲೋಟವನ್ನು ಗಮನಿಸ್ತಾ ಇದ್ದ. ಆತನಿಗಂತೂ ಆ ಲೋಟದ ದರ್ಶನವಾದ್ರನ್ನೇ ಬಿಸಿಲಿನಿಂದ ಜೀವ ಕಳೆದುಕೊಂಡಂತಿದ್ದ ದೇಹಕ್ಕೆ ಮತ್ತಷ್ಟು ಹೊಸ ಚೈತನ್ಯ ಬಂದಂತಾಗುತ್ತೆ. ನೆತ್ತಿ ಮೇಲೆ ಬಿಸಿಲು ಕಾಯ್ತಾ ಇರುವಂತಹ ಸೂರ್ಯ, ಬಿಸಿಲನ್ನು ಕಾರ್ತಾ ಇರುವಂತಹ ಸೂರ್ಯ ಒಂದು ಕಡೆ ಆದರೆ ಇನ್ನಷ್ಟು ಬೇಕಿದ್ದರೆ ಕಾರ್ಲಿ ಅನ್ನುವಂತಹ ಉಡಾಫೆಯೂ ಆತನಲ್ಲಿ ಮೈ ತೊಳೆದು ಬಂದಿತ್ತು. ಆತ ಚಿನ್ನಮ್ಮನ ಕೈಯಲ್ಲಿದ್ದ ಬೆಳ್ಳಿ ಲೋಟವನ್ನೊಮ್ಮೆ ದಣಿಯವರ ಪರಿಧಿಗೆ ಒಪ್ಪಿಸಲು ಕಾತುರನಾಗಿ ಆ ಲೋಟ ಚಿನ್ನಮ್ಮನಿಂದ ತನ್ನ ಕೈಗೆ ಹಸ್ತಾಂತರಗೊಳ್ಳುವ ಕ್ಷಣಕ್ಕಾಗಿ ಕಾಯ್ತಾ ಇದ್ದ. ಚಿನ್ನಮ್ಮ ನನಗೇನಾದರೂ ಕೊಟ್ಬಿಟ್ರೆ ಆ ಲೋಟನ ತಗೊಂಡೋಗಿ ದಣಿಗಳು ಕೊಟ್ಬಿಡ್ತೀನಿ ಅನ್ನೋ ರೀತಿಯಲ್ಲಿ ಆ ಕುದುಪ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಕಾಯುವ ಪ್ರತಿಕ್ಷಣವು ಆತನಿಗೆ ಅತಿ ದೀರ್ಘವಾಗಿ ಪರಿಣಮಿಸತೊಡಗುತ್ತೆ. ಇನ್ನೂ ಕೊಡ್ತಾನೆ ಇಲ್ಲ ಚಿನ್ನಮ್ಮ ಕುದುಪನ ಕೈಯ ಬೆಳ್ಳಿ ಲೋಟವನ್ನು. ಕ್ಷಣ ಕ್ಷಣಕ್ಕೂ ಆತನ ಚಡಪಡಿಕೆ ಏರ್ತಾ ಇದ್ರೂ ಆ ಬಗ್ಗೆ ಚಿನ್ನಮ್ಮನಿಗೆ ಲಕ್ಷ್ಯವಿಲ್ಲ. ಲೋಟದ ಚಂದವನ್ನು ಆಕೆ ಮತ್ತೆ ಮತ್ತೆ ತಿರುಗಿಸಿ ನೋಡ್ತಿದ್ದಂತೆ ಆಕೆಯ ಒಡಲಲ್ಲೂ ಅದೆಷ್ಟು ಭಾವನೆಗಳು ಗಿರ್ಕಿ ಹೊಡಿತಾ ಇದ್ವು ಅಂತಂದರೆ, ಇದೇ ಲೋಟವಲ್ಲವೇ ತನ್ನ ಬೆವರಿನ ಬೆಲೆ ಕಳೆದದ್ದು, ಕಳ್ಳತನದ ಕಿರೀಟವನ್ನು ತನ್ನ ಮುರುಕಲು ಗುಡಿಸಲ ಚಾವಣಿಗೆ ಜೋಡಿಸಿದ್ದು, ಥೂ, ಬೆಳ್ಳಿಯದ್ದಾದ್ರೇನಂತೆ, ಬುದ್ಧಿ ಮಣ್ಣಿಗಿಂತಲೂ ಬುರ್ನಾಸು ಮೂರ್ಖಾಸಿನದ್ದು, ಪಟ್ಟದ ಮೇಲಿನ ಕತ್ತಿಗೆ ಚಟ್ಟದಲ್ಲಿರುವವನ ಮೇಲೆ ದಿಟ್ಟಿ ಎಂದು ಸಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ, ಪಟ್ಟದ ಮೇಲಿರೋ ಕತ್ತಿಗೆ ಚಟ್ಟದಲ್ಲಿರುವವನ ಮೇಲೆ ದೃಷ್ಟಿ ಎಂದಿಗೂ ಆಗೋದೇ ಇಲ್ಲ, ದೃಷ್ಟಿ ಬೀರಿದ್ರೆ ಏನು ಪ್ರಯೋಜನ ಅಂತ. ಜಾತಿ ಹಾವಿಗೆ ಯಾಕೆ ಹೆರೆಹುಳದಂತೆ ಕೆಸರು ಕೆದಕುವ ಕೆಲಸ? ಈ ಬೆಳ್ಳಿ ಲೋಟದಿಂದಾಗಿ ತನ್ನ ಕುಟುಂಬ ಇದುವರೆಗೆ ಉಂಡ ನೋವು, ಅವಮಾನ, ಪಟ್ಟ ಪಾಡು, ಪರಿತಾಪಗಳೆಲ್ಲ ಚಿನ್ನಮ್ಮನ ಚಿತ್ತದಿಂದ ದಿಗಿಣ ತೆಗೆದು ಮೇಲೆದ್ದು ಬಂದು ಆಕೆಯ ಯೋಚನಾ ಶಕ್ತಿ, ವಿವೇಚನಾ ಶಕ್ತಿಯನ್ನೇ ಕ್ಷಣಕಾಲ ಕಸಿದುಕೊಳ್ತವೆ. ಒಡಲ ಪಿತ್ತ ಒಂದರ ಕ್ಷಣ ಕೇರಳದಂತಾಗುತ್ತೆ. ಕೋಪ ಬರ್ತಾ ಇದೆ ಆಕೆಗೆ. ಆ ಸಂಕಟ ಉಂಡ ಜೀವಕ್ಕೆ ಏನನ್ನಿಸ್ತೋ ಆ ಕ್ಷಣ ಚಿನ್ನಮ್ಮ ತಟ್ಟನೆ ಪೂರ್ವಾಭಿಮುಖವಾಗಿ ನಡೀತಾಳೆ. ಹೋಗ್ತಾ ಇದ್ದಾಳೆ ನಡ್ಕೊಂಡು. ಆ ಹೊಳೆಯಲ್ಲೇ 10 ಹೆಜ್ಜೆ ಹಾಕ್ತಾಳೆ ಒಳಗಡೆ, 11ನೇ ಹೆಜ್ಜೆಗೆ ನಿಂತ್ಕೊಳ್ತಾಳೆ. ಅತ್ತ ದೂರದಲ್ಲಿದ್ದ ಹೊಳೆಯ ಆ ಹೊಳೆಯ ಆಳ ಮಾಡುವತ್ತ ಬೆಳ್ಳಿ ಲೋಟವನ್ನು ಎಸೆದೇ ಬಿಡ್ತಾಳೆ. ತುಂಬ ಆಳವಾಗಿರುವಂತಹ ಸ್ಥಳಕ್ಕೆ ಬೆಳ್ಳಿ ಲೋಟವನ್ನು ಎಸೆದು ಬಿಡ್ತಾಳೆ. ಕಂಠದಲ್ಲಿ ಬಳ್ಳಿ ಹೊತ್ತ ಬೆಳ್ಳಿ ಲೋಟ ತೋಟದಂಚಿನ ನೆರಳಲ್ಲಿ ನಿಂತು ತನ್ನನ್ನೇ ದಿಟ್ಟಿಸುತ್ತಿದ್ದ ದಣಿಯವರ ಮೋರೆಯ ಅಸಂಖ್ಯ ಭಾವನೆಗಳನ್ನು ಓದುತ್ತಾ ಆಳದ ಮಡುವಲ್ಲಿ ನಿಧಾನಕ್ಕೆ ಮುಳುಗಿ ಹೋಗುತ್ತೆ ಆ ಬೆಳ್ಳಿ ಲೋಟ. ಈ ಕಡೆ ದಣಿಗಳು ನೋಡ್ತಾ ಇದ್ದಾರೆ. ಚಿನ್ನಮ್ಮ ಹೊಳೆಯ ನೀರಲ್ಲೊಮ್ಮೆ ಸಂಪೂರ್ಣ ಮುಳುಗಿ ಮತ್ತೆ ಎದ್ದು ನಿಂತ್ಕೊಳ್ತಾಳೆ. 3 ಸಲ ಮುಳುಗಿ ಎದ್ದು ನಿಂತ್ಕೊಳ್ತಾಳೆ. ನೆರಳಲ್ಲಿದ್ದ ದಣಿಯವರು ತಾನು ಹೊದ್ದುಕೊಂಡಿದ್ದ ಒಲ್ಲಿಂದ ಮುಖಕ್ಕೆ ಈ ರೀತಿಯಾಗಿ ಗಾಳಿ ಬೀಸ್ಕೊಳ್ತಾರೆ. ಚಿನ್ನಮ್ಮ ಮಾಡಿದಂಥದ್ದನ್ನೆಲ್ಲ ನೋಡಿ ಉಫ್ ಅನ್ನೋ ರೀತಿಯಲ್ಲಿ ಗಾಳಿಯನ್ನು ಬೀಸ್ಕೊಳ್ತಾರೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟು dhanigalabellilota ಗದ್ಯ ಭಾಗದ ಸಂಪೂರ್ಣವಾದಂತಹ ಸಾರಾಂಶ ಆಗಿದೆ. ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಗೆಳೆಯರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಹೊಸ ಪಾಠದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ.